ಕೃಷಿಗಾಗಿ ಬೆಳೆ ಸಾಲ ಪಡೆದಂತಹ ರೈತರಿಗೆ ಬ್ಯಾಂಕ್ ಸಿಬ್ಬಂದಿ ಹೆಚ್ಚು ಹಣ ಕಟ್ಟುವಂತೆ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಯೂನಿಯನ್ ಬ್ಯಾಂಕ್ಗೆ ಮುತ್ತಿಗೆ ಹಾಕಿ ರೈತರು ಪ್ರತಿಭಟನೆ ನಡೆಸಿದರು. Davanagere ನಗರದ ಕೆಬಿ ಬಡಾವಣೆಯ ಯೂನಿಯನ್ ಬ್ಯಾಂಕ್ಗೆ ರೈತ ಮುಖಂಡ ವಿಶ್ವನಾಥ್ ನೇತೃತ್ವದಲ್ಲಿ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ ನೂರಾರು ರೈತರು ಬ್ಯಾಂಕ್ ಸಿಬ್ಬಂದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. 2015-16ನೇ ಸಾಲಿನಲ್ಲಿ ರೈತರು ಕೃಷಿಗಾಗಿ ಸಾಲವನ್ನು ಪಡೆದಿದ್ದರು. ಆದರೆ ಇದೀಗ ಯೂನಿಯನ್ ಬ್ಯಾಂಕ್ನವರು ಸರ್ಕಾರದಿಂದ ಬರುವಂತಹ ಗೃಹಲಕ್ಷ್ಮಿ ಹಣ, ಬೆಳೆ ವಿಮೆ ಹಣ ಹಾಗೂ ಸಾಲ ಮನ್ನಾದ ಹಣವನ್ನು ವಜಾ ಮಾಡಿಕೊಂಡು 5 ಲಕ್ಷ ಸಾಲಕ್ಕೆ 7 ಲಕ್ಷದಷ್ಟು ಹಣ ಕಟ್ಟುವಂತೆ ಒತ್ತಡ ಹೇರುತ್ತಿದ್ದಾರೆ. ಅಸಲು ಹಣಕ್ಕಿಂತ ಹೆಚ್ಚಿನ ಹಣ ಕೇಳುತ್ತಿದ್ದಾರೆ. ಜೊತೆಗೆ ಸಾಲದ ಹಣ ಸೆಟಲ್ಮೆಂಟ್ ಮಾಡುತ್ತೇನೆ ಎಂದು ರೈತರನ್ನು ಕರೆಸಿ ಅವರೊಂದಿಗೆ ಬ್ಯಾಂಕ್ ಸಿಬ್ಬಂದಿಗಳು ಅನುಚಿತ ವರ್ತನೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಮೊದಲು ಕಾರ್ಪೊರೇಷನ್ ಬ್ಯಾಂಕ್ ಇದ್ದು ಸರ್, ಇವು ಮರ್ಜಾಗಿ ಯೂನಿಯನ್ ಬ್ಯಾಂಕ್ ಅಂತ ಮಾಡ್ಕೊಂಬಿಟ್ರು. 2015-16ನೇ ಸಾಲಿನಲ್ಲೇ ನಾವು ಸಾಲ ತಗೊಂಡಿದ್ವಿ. ಇದು ಬಾಳೆ ಅಂತಂದು ನಮ್ಮವು ಲಾಸ್ ಆದವು, ನಾವು ಕಟ್ಟಬೇಕು ಅಷ್ಟು. ಇವ್ರು ಏನು ಮಾಡ್ತಾಯಿದಾರೆ ಅಂತಂದರೆ 4 ಲಕ್ಷ ಅಂತಂತಿದ್ದಾರೆ. 1,65,000 ತಂದು 4 ಚಿಲ್ಲರೆ ಕಟ್ಟು ಅಂತದಾರೆ. ಅಷ್ಟಕ್ಕೊಂದು ಕಟ್ಟೋಕ್ಕಾಗಲ್ಲ ಸರ್, ನಮ್ಮ ಅಸಲ್ನಾಗ ಒಂದು ಸ್ವಲ್ಪ ಬಿಟ್ಟು ಕೊಡ್ರಿ ಅಂತಂದರೆ ಕಟ್ಟೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಅಂತೀರ ಅಂತಂದು ದೌರ್ಜನ್ಯ ಮಾಡಿ ಇವರು ವಾಪಸ್ ಕಳಿಸ್ತಾ ಇದಾರೆ. ಈಗ 4ನೇ ಸತಿ ಕರೆ ಕಳಿಸ್ತಾರೆ, ಹಿಂಗೆ ದೌರ್ಜನ್ಯ ಮಾಡಿ ಮಾಡಿ ಕಳಿಸ್ತಾ ಇದಾರೆ. ಅದನ್ನು ನಾವು ಈಗ ಬೆಳಿಗ್ಗೆ 9 ಗಂಟೆಯಿಂದ ಕಾಯ್ತಾ ಇದ್ದಾವೆ. 9 ಗಂಟೆಯಿಂದ ಕಾಯ್ದಾಗಿದ್ದ ಕೂಳಿಲ್ಲ, ನೀರಿಲ್ಲ, ನಮಗೆ ವೀರ್ಯ ಗೊಬ್ಬರ ಇಲ್ಲ. ಮೆಕ್ಕೆಜೋಳಕ್ಕೆ ಮಳೆ ಹಿಡ್ಕೊಂಬಿಟ್ಟೈತಿ, ಗೊಬ್ಬರ ಹಾಕ್ಬೇಕಂತಂದ್ರೆ ಅಲ್ಲಿ ಗೊಬ್ಬರ ಕಾಯ್ತಾ ಇದಾವೆ. ಒಬ್ರಿಗೆ ಒಂದು ಚೀಲ ಕೊಡ್ಬೇಕಂತಂದು ಅಂತದಾರೆ, ಅದು ಒಂದು ಚೀಲನೂ ಸಿಗೋದು ಕಷ್ಟ ಐತಿ. ಇಲ್ಲಿ ಅಂತ ನೋಡೋಣ, ಅಲ್ಲಿ ಅಂತ ನೋಡೋಣ ಅಂತಂದು ನಾವು ಅದಕ್ಕಾಗಿ ಇಲ್ಲಿ ಬಂದು ಕಾಯ್ತಾ ಇದ್ದೀವಿ. ಇಲ್ಲಿ ಬರಲಿಲ್ಲ ಅಂತಂದರೆ ಇವ್ರದ್ದೊಂದು ಕಾಟ, ಫೋನಲ್ಲೇ ಮತ್ತು ಇದು ಮಾಡೋದು, ಕೆಲವು ಮಾತಾಡೋದು, ಹಂಗೆ ಹಿಂಗೆ ಅಂತಂತದಾರೆ. ಅದಕ್ಕಾಗಿ ಬಂದಿದ್ದೀವಿ. ನಾವು ಒಬ್ಬರೇ ಬಂದಿಲ್ಲ, ನೂರಾರು ರೈತರೆಲ್ಲ ಬಂದಿದ್ದಾರೆ. ಎಲ್ಲ ಹಳ್ಳಿಯಿಂದ ಬಂದರೆ, ಇಲ್ಲಿ ಏನು ಸಾಲ ತಗೊಂಡರೆಲ್ಲ ಎಲ್ಲರೂ ಬಂದರೆ. ನಮ್ಮ ಬೇಡಿಕೆ ಏನಿಲ್ಲ ಸರ್, ಈಗ ನಾವು ಕಟ್ಟೋಕ್ಕಾಗಲ್ಲ, ಅಷ್ಟಕ್ಕೊಂದು ಅವರು ಕೇಳಿದಷ್ಟು ಕಟ್ಟೋಕ್ಕಾಗಲ್ಲ. ನಮ್ಮವಾದ್ರೆ ನಾವು ಊಟ ಮಾಡೋದೇ ಕಷ್ಟ ಆಗ್ಬಿಟ್ಟೈತಿ, ಜೀವನ ಮಾಡೋದು ಕಷ್ಟ ಆಗೈತಿ. ರೈತರ ಹತ್ರ ಒಂದು ವರ್ಷ ಮಳೆ ಇಲ್ಲ ಅಂತಂದ್ರೆ, ಒಂದು ವರ್ಷ ಮಳೆ ಬಂತಂದ್ರೆ ಮಳೆ ಬಂದೆಲ್ಲ ಇದಾಗ್ಬಿಟ್ಟೈತಿ. ಹಂಗಾಗಿ ನಮ್ಮ ಕೈಲಿ ಕಟ್ಟೋಕ್ಕಾಗಲ್ಲ. ಅಸಲಲ್ಲಿ ನಮ್ದು ಏನು ಕಟ್ಟೋದೈತೋ ಅದರಲ್ಲಿ ಒಂದು 60% ನಾವು ಕಟ್ತಾ ಇರ್ತೀವಿ. 100%ಅಲ್ಲಿ 60% ಕಟ್ತೀವಿ.
ಇಲ್ಲಿ ಇದು ಯೂನಿಯನ್ ಬ್ಯಾಂಕ್ ಅಂತೇಳಿ ಮೊದಲು ಕಾರ್ಪೊರೇಷನ್ ಬ್ಯಾಂಕ್ ಅಂತ ಇತ್ತಂತೆ, ಅದು ಯೂನಿಯನ್ ಬ್ಯಾಂಕಾಗಿ ಕನ್ವರ್ಟ್ ಆಗಿದೆ. ಈ ಬ್ಯಾಂಕಲ್ಲಿ ಸುಮಾರು ಒಂದು 8-10 ವರ್ಷದಿಂದ ಸಾಲ ತೊಗೊಂಡು ರೈತರು ಸಾಲ ತಗೊಂಡಿದ್ದಾರೆ. ಸಾಲ ತಗೊಂಡು ಅವರಿಗೆ ಈ 2 ವರ್ಷದಿಂದ ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಕರೋನಾ ಏನು ಮುಗಿದ ನಂತರ ಸ್ವಲ್ಪ ರಿಲೀಫ್ ಆಯಿತು. ರಿಲೀಫ್ ಆದ ನಂತರ ಎಲ್ಲರಿಗೂ ರೈತರಿಗೆ ನೋಟಿಸ್ ಕಳಿಸಿದ್ದಾರೆ. ನೋಟಿಸ್ ಬಂದಾಗ ರೈತರು ಯಾವುದೇ ಕಾರಣಕ್ಕೂ ನೋಟಿಸ್ ಬಂದರೆ ರೆಸ್ಪಾನ್ಸ್ ಮಾಡೋದು ಅವ್ರ ಧರ್ಮ, ಅವ್ರು ಬರ್ತಾರೆ. ಎಲ್ಲರೂ ಬಂದು ರಿಪ್ಲೈ ಕೊಟ್ಟೋಗಿದ್ದಾರೆ, ರಿನ್ಯೂವಲ್ ಮಾಡೋಗಿದ್ದಾರೆ. ಕೆಲವೊಂದು ರೈತರು, ಸುಮಾರು ಜನ ರೈತರು ರಿನ್ಯೂವಲ್ ಮಾಡೋಗಿದ್ದಾರೆ. ಮತ್ತು ಅವರಿಗೆ ಮತ್ತು ಅವರಿಗೆ ಈಗ ಏನು ಮಾಡಿದ್ದಾನೆ ಅವನು, ನೋಟಿಸ್ ಕೊಟ್ಟಿಲ್ಲ. ನೋಟಿಸ್ ಕೊಡದೆ ಏನು ಮಾಡಿದಾನೆ, ಎಲ್ಲರಿಗೂ ಫೋನ್ ಕಾಲ್ ಹಚ್ಚಿದ. ಸುಮಾರು 100 ಜನ ಬಂದಿದ್ದಾರೆ. ಇನ್ನೂ 50-60 ಜನರಿಗೆ ಅವನು ಎಲ್ಲ ವೇಟಿಂಗಲ್ಲಿದ್ದಾನೆ. ಇವರೆಲ್ಲ ಮುಗಿದ ಮೇಲೆ ನಿಮಗೆ ಟೋಕನ್ ಕೊಡ್ತೀನಿ ರೀ, 50, 60, 56 ಜನರಿಗೆ ಟೋಕನ್ ಕೊಟ್ಟಿದ್ದಾನೆ. ಇವರೆಲ್ಲ ಮುಗಿದ ಮೇಲೆ ಟೋಕನ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಈ ಥರ ವ್ಯವಸ್ಥೆನ ಯಾಕೆ ಇಟ್ಕೊಂಡಿದ್ದಾನೆ ಅಂತ ಈ ಬ್ಯಾಂಕ್ ಮ್ಯಾನೇಜರ್ ಗೊತ್ತಂದರೆ ಕಳ್ಳ ರೂಟಲ್ಲಿ ಹೋಗ್ತಾ ಇದ್ದಾನೆ ಬ್ಯಾಂಕ್ ಮ್ಯಾನೇಜರ್. ಲೀಗಲ್ ಆಗಿ ನೋಟಿಸ್ ಕೊಟ್ಟರೆ ಲೀಗಲ್ ಆಗ್ತೈತಿ, ಈಗ ಕಾನೂನು ಹೋರಾಟ ಮಾಡ್ತಾರೆ. ರೈತರನ್ನು ಈ ಥರ ಏನೋ ಒಂದು ಹೆದರ್ಸಿ ಬೆದರಿಸಿ ವಸೂಲು ಮಾಡ್ಬೋದು ಅಂತೇಳಿ ಒಂದು ಲೆಕ್ಕಾಚಾರ ಹಾಕೊಂಡು ಮಾಡ್ತಿದ್ದಾನೆ. 2015ರಿಂದ ಇಲ್ಲಿವರೆಗೂ ಆ ರೈತರದೇನು PM Kisan, ವಿಧವಾ ವೇತನ, ಪಿಂಚಣಿ, ಆಮೇಲೆ ವೃದ್ಧಾಪ್ಯ ವೇತನ ಇವೇನು ಬರ್ತಾವಲ್ಲ ಸರ್ಕಾರದ PM Kisan ದುಡ್ಡು, ಆಮೇಲೆ ಈಗ ಇತ್ತೀಚೆಗೇನು ಗೃಹಲಕ್ಷ್ಮಿದು ದುಡ್ಡು ಬರ್ತಾ ಇದೆ, ಆಮೇಲೆ ಇನ್ಶೂರೆನ್ಸ್ ದುಡ್ಡು ಬರೋದನ್ನು, ಆಮೇಲೆ ನಮ್ಮ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಅವ್ರು ಸಾಲ ಮನ್ನಾ ಮಾಡಿ, ಯಡಿಯೂರಪ್ಪ ಇದ್ದಾಗ 1 ಲಕ್ಷದವರು ಸಾಲ ಮನ್ನಾ ಮಾಡಿದ್ದಾರೆ. ಈ ಎಲ್ಲ ದುಡ್ಡುಗಳನ್ನು ಜಮಾ ಮಾಡ್ಕೊಂಡಿದ್ದಾನೆ. ಜಮಾ ಮಾಡಿಕೊಂಡು ಇಲ್ಲಿ ಈಗೇನು ಅಷ್ಟೆಲ್ಲ ಜಮಾ ಆದರೂ ಅವನೇನು ಮಾಡ್ತಿದ್ದಾನೆ ಅಂದರೆ 5 ಲಕ್ಷ ಆದರೆ 7 ಲಕ್ಷಕ್ಕೆ ಸೆಟ್ಲ್ಮೆಂಟ್ ಮಾಡ್ತಿದ್ದಾನೆ. ಏಕಾಏಕಿ ನಿರ್ಧಾರ ಮಾಡ್ತಿದ್ದಾನೆ. ಯಾರು ಕೇಳಕ್ಕೆ ಹೋದ್ರೆ ನಿನಗೆ ಸಂಬಂಧ ಇಲ್ಲ, ನೀವು ಒಳಗಡೆ ಬರಬೇಡ ಅಂತ. ಅವ್ನು ಯಾರೋ ಆರೋ ಬಳ್ಳಾರಿಂದ ಬಂದಾನಂತೆ, ಅವನ ಹೆಸರು ಏನು ಗೊತ್ತಿಲ್ಲ, ದಂಡು ನಾಯಕ ಅಂತಾನೆ, ಆ ಬಳ್ಳಾರಿಂದ ಬಂದಿದ್ದಾನಂತ ಆ ವ್ಯಕ್ತಿ. ಅವನು ಏಕಾಏಕಿ ರೋಪ್ ಆಗ್ತಿದ್ದಾನೆ, ಹೆದರ್ಸ್ತಾನೆ, ರೈತರು ಹೆದರ್ಸ್ತಿದ್ದಾನೆ. ಯಾವ ರೈತರನ್ನು ಒಳಗಡೆ ಬಿಡ್ತಲ್ಲ, ಒಬ್ಬರನ್ನೇ ಸಿಂಗಲ್ ರೈತರನ್ನು ಬಿಟ್ಕೊಂತಿದ್ದಾನೆ, ಒಳಗಡೆ ಬೇರೆ ಯಾವ ರೈತರನ್ನ ಅಲೋ ಮಾಡ್ತಿಲ್ಲ ಅವನು. ಅವನ ದುರ್ವರ್ತನೆ, ಅವನು ಗೊಂಡಾಗಿರಿ ವರ್ತನೆ ನಿಲ್ಬೇಕು. ಸರ್ಕಾರ ಈ ಕೂಡಲೇ ರೈತರ ಸಮಸ್ಯೆಗಳನ್ನು ರೈತರಿಗೆ ನೋಟಿಸ್ ಜಾರಿ ಮಾಡಾಗಲಿ, ಬ್ಯಾಂಕ್ಗಳಿಗೆ ಸೂಚನೆ ಕೊಡಬೇಕು, ರೈತರಿಗೆ ನೋಟಿಸ್ ಕೊಡಬೇಡ್ರಿ, ರೈತರನ್ನ ಬ್ಯಾಂಕ್ಗಳ ಹತ್ರ ಕರ್ಕೊಂಡು. ಈಗ ರೈತರು ಬ್ಯಾಂಕ್ಗಳ ಹತ್ರ ಬರೋ ಟೈಮ್ ಸರ್ಕಾರಗಾರ ನಾಚಿಕೆ ಆಗಬೇಕು. ಇಂಥ ಕಚಡ ಸರ್ಕಾರಗಳು ಎಲ್ಲಿ ಇರ್ಬೋದು, ಯಾವ ಸರ್ಕಾರಗಳಾಗಿರಲಿ, ಈ ರೈತರ ಟೈಮು ಬೆಳೆಯೋ ಟೈಮಲ್ಲಿ ಬ್ಯಾಂಕ್ನವ್ರು ಕರೆಸಿ ಇಲ್ಲೇನಾರು ಅವ್ರನ್ನ ಸೆಟ್ಲ್ಮೆಂಟ್ ಮಾಡೋದು ಟೈಮ್ ಆಗೋದು ಇದು. ಈ ಮಳೆ ಬರ್ತಾ ಇದೆ, ರೈತರು ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ, ಅಲ್ಲಿ ಯೂರಿಯಾ ಗೊಬ್ಬರ ಹೊಡೆದಾಡಬೇಕು ಅಥವಾ ಈ ಬ್ಯಾಂಕಲ್ಲಿ ಬಂದು ಕ್ಯೂ ನಿಂತ್ಕೋಬೇಕು. ಬೆಳಿಗ್ಗೆ 8 ಗಂಟೆ ಬಂದು ಕ್ಯೂ ನಿಂತ್ಕೊಂಡಿದ್ದಾರೆ ರೈತರು. ಏನು ಮಾಡ್ತಾ ಇದೆ ಸರ್ಕಾರ? ಸರ್ಕಾರ ಯಾರ ಪರವಾಗಿ ಸರ್ಕಾರಗಳಿದಾವೆ?
ಸರ್, ನಾವು ಕ್ರಾಪ್ ಲೋನ್ ತೊಗೊಂಡಿದ್ವಿ ಕಾರ್ಪೊರೇಷನ್ ಬ್ಯಾಂಕ್ ಅಂತಂದೇಳಿ ಹಿಂದಿದ್ದಾಗ. ಈಗ ಅವ್ರು ಯೂನಿಯನ್ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ. ನೋಟಿಸ್ ಕಳಿಸಿದ್ರು. ನೋಟಿಸ್ ಕಳಿಸಿ ನಾವೆಲ್ಲ ಬಂದು ಬಂದು ಹೋಗಿದ್ದೇವೆ. ಅವ್ರು ಸೆಟ್ಲ್ಮೆಂಟ್ ಆಗಲಿಲ್ಲ. ಇವತ್ತು ಬರ್ರಿ ನಾಳೆ ಬರ್ರಿ ಅಂತಂದು ಹೇಳಿದ್ರು. ಈಗೆಲ್ಲ ಒಂದು ವರ್ಷದಿಂದೆಲ್ಲ ಬಂದು ಹೋಗಿದ್ವಿ. ಇವಾಗ ಫೋನ್ ಮಾಡಿ ಕರೆ ಕಳ್ಸ್ಕೊಂಡಾರ. ಒಂದು 50 ಜನಕ್ಕೆ ಲೋನ್ ಇದು ಟೋಕನ್ ಕೊಟ್ಟಿದ್ದಾರೆ. ಒಂದು ಸುಮ್ಮನೆ ಒಂದು 150 200 ಜನ ನಾವು ಇಲ್ಲಿದ್ದೀವಿ. ನಮ್ಮನ್ನೆಲ್ಲ ಹೊರ ನಿಲ್ಸಿದಾರೆ. ಏನಾರು ಮಾತಾಡೋಕೆ ಹೋದ್ರೆ ಮ್ಯಾನೇಜರ್ ಹೊರಗೆ ದಬ್ತಾನೆ ನಮ್ಮನ್ನು, ಇಲ್ಲದೆಲ್ಲ ಮಾತಾಡ್ತಾನೆ. ಒಂದು ನಮ್ನೆ ಎದಕ್ಕೆ ಬರಲಿಲ್ಲ ನಮ್ಮನ್ನು ಮಾತಾಡ್ತಾ ಇದ್ದಾನೆ. ನಾವು ನೋಡ್ಕೊ ಅಲ್ಲಿ ಗೊಬ್ರಕ್ಕೆ ಪರ್ದಾಡಕಚ್ಚವಿ. ಈತ ಇಲ್ಲಿ ನಮ್ಮನ್ನು ಕರೆ ಕಳಿಸಿ ಇಲ್ಲಿ ಕೊಳೆ ಹಾಕಿದ್ದಾನೆ. ಆಮೇಲೆ ನಾವೇನು ಸಾಲ ತಗೊಂಡವಲ್ಲ ಗೃಹಲಕ್ಷ್ಮಿ ಹಣ ಮುರ್ಕೊಂಡಿದ್ದಾರೆ, ಪಿಂಚಣಿ ಮುರ್ಕೊಂಡಿದ್ದಾರೆ, PM Kisan ಹಣ 2000 ರೂಪಾಯಿ ಬರ್ತಕ್ಕಂಥ ಮೋದಿ ದುಡ್ಡು ಮುರ್ಕೊಂಡಿದ್ದಾರೆ. ಆಮೇಲೆ ವಿಧವೆ ವೇತನ ಮುರ್ಕೊಂಡಿದ್ದಾರೆ. ಆಮೇಲೆ ಇದು ಫಸಲ್ ಬಿಮಾ ಯೋಜನೆ, ಫಸಲ್ ಬಿಮಾ ಇನ್ಶೂರೆನ್ಸ್ ದುಡ್ಡೆಲ್ಲ ಮುರ್ಕೊಂಡಿದ್ದಾರೆ. ಅವು ಯಾವ ನಮಗೆ ಕೊಡ್ತಲ್ಲ. ಏನಾರ ಕೇಳಕ್ಕೆ ಹೋದ್ನಪ್ಪ ಆ ದುಡ್ಡು ಕೊಟ್ರೆ ನಮಗೆ ನಮ್ಮ ಪಿಂಚಣಿ ಹಣ, ಫಸಲ್ ಬಿಮಾ ಯೋಜನೆ 2000 ರೂಪಾಯಿ ಬಂದವು, ಇನ್ಶೂರೆನ್ಸ್ ಗಂಟು ನಾವು ಅಂತ ಕೇಳಕ್ಕೆ ಹೋದ್ನಪ್ಪ ಅಂದ್ರೆ ಏ ನಿಮ್ಮದು ಲಾಕ್ ಆಗೈತಿ, ನಾವು ಮುರ್ಕೊಂಡವಿ ಅಂತ. ನಾವು ಅಲ್ಲಿ ಎಂಟ್ರಿ ಮಾಡ್ಸೋಕೆ ಹೋದ್ರೆ ಪಾಸ್ಬುಕ್ ಲಾಕ್ ಐತೆ ಅಂತ ಹೇಳ್ತಾರೆ ಸರ್. ಬರೋ ದುಡ್ಡು ಸರ್ಕಾರದ ದುಡ್ಡೆಲ್ಲ ಮುರ್ಕೊಳಕತ್ತಾರ.